ಪರಮಾತ್ಮ ವಾಸ ಇರ್ತಾನೆ. ನಿಂಗಕಾಯಿ ತಂದು ಹಾಲು ಗಡಿಗೆ ತಂದಿರಿ, ಸದಾ ಆ ಮನೆಯೊಳಗ ಹಾಲು ಉಕ್ಕೆ ಇರುವಂಗ ಸಂಪ ಆಗ್ತದೆ, ಒಳ್ಳೇದಾಗ್ತದೆ. ಕುಂಭ ತಂದಿರಿ, ಆ ಕುಂಭ ಅಂದ್ರ ಪರಮಾತ್ಮನ ಸಂಕೇತ ಅದು. ನಿಮ್ಮ ಮನೆಯೊಳಗ ಆಯುರಾರೋಗ್ಯ ಭಾಗ್ಯ ಎಲ್ಲವನ್ನೂ ಕೊಡುತ್ತ. ಕುಂಚಿಗೆ ತಂದಿರಿ ತಾಯಂದಿರಿ ಚಾಟ್ ಮಾಡ್ಕೊಳಕ, ನಿಮ್ಮ ಮನೆಗೆ ಸದಾ ಆ ದೇವಿ ಸದಾ ಸಿರಿರಕ್ಷವಾಗಿರ್ತಾಳ. ಇವೆಲ್ಲ ಭಾಗ್ಯವನ್ನ ತಂದಿರತಕ್ಕಂಥವ್ರಿಗೆ ಪರಮಾತ್ಮನ ಕೃಪಾ ಆಗಲಿ ಅಂತ ಹೇಳುತ್ತಾ, ಈಗ ಹೆಸರಿಟ್ರಿ ಮಗುವಿಗೆ, ಏನಂತ ನಾಮಕರಣ ಮಾಡಿದ್ರಿ? ಅಕ್ಕ ಮಹಾದೇವಿ. ಮಹಾದೇವಿ ಈ ಸದ್ರ ಮಹಾದೇವಿ ಅಕ್ಕ ಯಾವಾಗ ಆದಳು ಅನ್ನೋದನ್ನ ನಿಮಗೆ ಮುಂದೆ ಹೇಳ್ತೇನೆ ನಾನು. ಈಗ ಮಹಾದೇವಿ ಅಂತ ಹೆಸರಿಟ್ಟು ಪಾರ್ವತಿಯ ಚಿತ್ಕಲೆಯ ಪ್ರತಿರೂಪ ಮಹಾದೇವಿ ಅಂದ್ರ ಪಾರ್ವತಾದೇವಿಗೆ ಮಹಾದೇವಿ ಅಂತ ಐತಿ ಹೆಸರ. ನೂರ ಎಂಟು ನಾಮದವ ದೇವಿಗೆ. ನೂರ ಎಂಟರೊಳಗ ಮಹಾದೇವಿ ಅನ್ನೋದೊಂದು ಹೆಸರದ. ಆ ಹುಟ್ಟಿ ಬಂದಕ್ಕೆ ಯಾರು ಅಂದ್ರ ಪಾರ್ವತಿಯ ಅಂಶವೇ. ತಾಮಸ ವೃತ್ತಿಯಿಂದ ಮಾಯಾದೇವಿಯಾಗಿ ಹುಟ್ಟಿ ಬಂದು ಅಲ್ಲವ ಪ್ರಭುದೇವರನ್ನ ಪ್ರಯತ್ನ ಮಾಡಿ ಲಗ್ನ ಆಗ್ಬೇಕಂತ ಪ್ರಯತ್ನ ಮಾಡಿದ್ರು ಸಾಧ್ಯ ಆಗದೆ ಇರುವುದರಿಂದ ಪುನಃ ಆ ಮಾಯಾದೇವಿ ಯಾರು ಅಂತಂದ್ರ ಪಾರ್ವತಿಯ ತಾಮಸ ವೃತ್ತಿ. ಪರಮೇಶ್ವರ ಕೂಡ ಜಡ್ಡ ಹಾಕಿ ಲೋಕಕ್ಕೆ ಕಳಿಸಿರ್ತಾಳ. ಆದ್ರ ಅಲ್ಲಮ ಪ್ರಭುದೇವ ಗೆದ್ದ. ಮುಂದ ತಾಮಸ ವೃತ್ತಿ ಹೋಗಿ ಪರಮಾತ್ಮರಿಗೆ ಶರಣಾಗತಿನಾಗಿ ನಾ ಸೋತ್ನಿ ಅಂತ ಯಾವಾಗ ಹೇಳಿದಾಗ ಅವಾಗ ಪಾರ್ವತಿಯ ಪ್ರತಿರೂಪ ಚಿತ್ಕಲವೇ ಪಾರ್ವತಿಯ ಒಂದು ಶಕ್ತಿಯೇ ಇದು ಮಹಾದೇವಿಯಾಗಿ ಹುಟ್ಟಿ ಬಂದಿದ್ದಾಳೆ. ಎರಡನೇ ಅವತಾರ, ಎರಡನೇ ಅವತಾರ ಹುಟ್ಟಿ ಬಂದಿರತಕ್ಕಂಥವಳು ಈಗ ಅಕ್ಕ ಮಹಾದೇವಿಯ ಪುರಾಣ ಹೇಳುವ ಹೊತ್ನ್ಯಾಗ ಜೋಗುಳ ಪದ ಬರ್ದಿ ನಾವು. ಚಿಮ್ಮಲಿಗೆ ಅಂತ ಐತಿಲ್ಲ, ಚಿಮ್ಮಲಿಗೆ ಅಂತ ನೋಡ್ರಿ ಅಲ್ಲಿ ಬಸವನಬಾಗೇವಾಡಿ ತಾಲೂಕು ಅದನ್ನು ಗಣಿ ಚಿಮ್ಮಲಿ. ಆ ಚಿಮ್ಮಲಿಗಳ ಪುರಾಣ ಹೇಳಿದ ನಾವು. ಅಕ್ಕ ಮಹಾದೇವಿ ಜೋಗುಳ ಪದ ಐತಿ ಅಂತವು ಕಲಿಬೇಕು ಚಲೋ ಚಲೋ. ಆ ಜೋಗುಳ ಪದ ನೋಡಿದ್ರೆ ನೀವು ಬಿಡುವುದೇ ಇಲ್ಲ. ಈ ಪುಸ್ತಕದೊಳಗ ಪ್ರಿಂಟ್ ಆಗ್ಯಾವ, ಹಂಗೆ ಅಲ್ಲ, ಪುಸ್ತಕನೇ ಐತಿ ಅದು. ಪ್ರಿಂಟ್ ಮಾಡ್ಯಾರ ಒಬ್ಬರು ಭಕ್ತರು, ಒಂದು ಸಾವಿರ ಪ್ರತಿಗಳನ್ನ ಪ್ರಿಂಟ್ ಮಾಡಿ ಎಲ್ಲ ಕಡೆ ಮಾರಾಟ ಎಲ್ಲ ಒಯ್ದಾರ. ಇನ್ನು ಸ್ವಲ್ಪ ಉಳ್ಕೊಂಡ ನನ್ ಬರ್ಲಿ. ನಮ್ಮ ಮಠದ ಬಿಡುಗಡೆ ಆಗ್ಯದ ಪುಸ್ತಕ ಇದು. ಈ ಬುಕ್ದೊಳಗ ಪ್ರಿಂಟ್ ಆಗ್ಯದ. ಗುಡ್ಡಾಪುರ ದಾನಮ್ಮನ ಪುರಾಣ ಹೇಳಿ ಗುಡ್ಡಾಪುರ ದಾನಮ್ಮನ ಜೋಗುಳ ಪುರಾಣ ಬರ್ದಿವಿ. ಒಮ್ಮೆ ಈ ಬಾಗೇವಾಡಿ ಒಳಗ ಪುರಾಣ ಹೇಳಿದೆ ನಾವು ಬಸವಣ್ಣನ ಗುಡಿ ಒಳಗ. ಆ ಬಸವ ಪುರಾಣದೊಳಗ ಬಸವಣ್ಣವ್ರ ಜೋಗುಳ ಪದ ಹದಿನೇಳು ನುಡಿ ಬರ್ದಿವಿ ಅದನ್ನ. ಅವೆಲ್ಲ ಇದರ ಪ್ರಿಂಟ್ ಆಗ್ಯಾವ. ಈ ಪಾರ್ವತಾದೇವಿಯ ನೂರ ಎಂಟು ನಾಮಾವಳಿ ಅದ ಇದ್ರ. ಪರಮಾತ್ಮನ ನೂರ ಎಂಟು ನಾಮಾವಳಿ ಅದಾವ ಇದ್ರೊಳಗೆ.
ಇವೆಲ್ಲವೂ ಸಮ್ಮಿಶ್ರ ಕೂಡಿರ್ತಕ್ಕಂಥ ಇದೊಂದು ಗ್ರಂಥದ. ಈಗೆಲ್ಲರೂ ಶಾಂತಿಯಿಂದ ಕೇಳ್ರಿ, ಒಂದ್ ನುಡಿ ಅದನ್ನ ಹೇಳಿ ತೋರಿಸ್ತೀನಿ ನಿಮ್ಗೆ. ಅಕ್ಕಮಹಾದೇವಿ ಜೋಗುಳ ಪದ ಹೆಂಗೈತಿ, ಬಸವಣ್ಣವ್ರದ್ದು ಹೆಂಗೈತಿ ಅನ್ನೋದನ್ನ ನೀವೆಲ್ಲ ಲಕ್ಷ್ಯ ಕೊಟ್ಟು ಕೇಳ್ರಿ. ಹ್ಮ್ ಜೋ ಜೋ ಎನ್ನ ನಿತ್ಯ ಪರಿಪೂರ್ಣಾನಂದಿ, ಜೋ ಜೋ ಎನ್ನ ಸತ್ಯ ನಿರ್ಮಾಯಿ, ಜೋ ಜೋ ಎನ್ನ ಭೃತ್ಯ ನಿರ್ವಾಣಿ, ಹಿಂಗ ನಿತ್ಯ ನಿರ್ವಾಣಿ ಸ್ತುತ್ಯ ಶರ್ವಾಣಿ ಜೋ ಜೋ ಜೋ. ಸುಮತಿ ನಿರ್ಮಲರ ಪ್ರೀತಿ ಪುತ್ರಾದಿ ಗುರುಲಿಂಗ ದೇವರ ಶಿಷ್ಯತ್ವ ಪಡದಿ, ಗುರು ಕರುಣದಿಂದ ಗುರು ಮಹಿಮೆ ತಿಳದಿ. ಹಿಂಗ ಲಿಂಗಾಂಗ ಯೋಗದ ಅನುವಾನಿ ನರತಿ ಜೋ ಜೋ ಜೋ. ನವಭಕ್ತಿ ನವಕಂಡ ಬ್ರಹ್ಮಾಂಡ ಕಂಡೆ, ನವಲಿಂಗ ಪೂಜಾ ನಿತ್ಯ ನೀಗೈದೆ, ಜಂಗಮ ದಾಸೋಹ ಮಾಡೋತ ಬಂದೆ. ಹಿಂಗ ಗುರು ಜಂಗಮಕ್ಕೆ ನಿತ್ಯ ನೀ ಪೂಜೆಗೈದಿ ಜೋ ಜೋ. ಕೌಶಿಕ ರಾಜನ ವೈಭೋಗಧಿಕ್ಕರಿಸಿ ಕಲ್ಯಾಣ ಪುರವತ್ತ ಪಯಣವ ಗಳಸಿ, ಅನುಭಾವ ಮಂಟಪದ ಅಕ್ಕ ನೀನಾದಿ. ಹಿಂಗ ಅಲ್ಲಮ ಪ್ರಭುವೇನ ಜ್ಞಾನ ಕಂಡವಳು ಜೋ ಜೋ. ಕಲ್ಯಾಣಪುರ ಬಿಟ್ಟು ತ್ವರಿತದಿ ನಡೆದೆ, ಚನ್ನಗಿರಿಯ ಮಲ್ಲೇಶನ ಕಂಡಿ, ಭೀಮನ ಕೊಳ್ಳವ ಇಳಿಯೂತ ಬಂದೆ. ಹಿಂಗ ಕದಳಿಯ ವನದಲ್ಲಿ ಕರ್ಪೂರಗಿರಿಯಾದಿ ಜೋ ಜೋ. ಹಿಂಗ ಕದಳಿಯ ವನದಲ್ಲಿ ಕರ್ಪೂರಗಿರಿಯಾದಿ ಜೋ ಜೋ. ಇದು ಅಕ್ಕಮಹಾದೇವಿ. ಇನ್ನು ಒಂದು ನುಡಿ ಬಸವಣ್ಣವ್ರದ್ದು ಹೇಳ್ತೇನೆ ನಿಮಗೆ. ಬಸವ ಪುರಾಣದೊಳಗೆ ಹೇಳಿದಂತ ಬಸವಣ್ಣವ್ರ ಜೋಗುಳು ಪದ, ಅವ್ರ ಹುಟ್ಟಿನಿಂದ ಹಿಡಿದುಕೊಂಡು ಒಳ್ಳೆ ಕಲ್ಯಾಣಕ್ಕೆ ಬರುತ್ತನ ಐತದು. ಅದು ಒಂದೆರಡು ನುಡಿ ಹೇಳ್ತೇನೆ ನಿಮಗೆ. ಜೋ ಜೋ ಎನ್ನ ಜಯತು ಬಸವೇಶ, ಜೋ ಜೋ ಎನ್ನ ಹರನ ಭಕ್ತೇಶ, ಜೋ ಜೋ ಎನ್ನ ಕಲ್ಯಾಣ ವಾಸ. ಹಿಂಗ ಜೋ ಎಂದು ತೂಗುವೆ ನೀನೇ ಬಸವಣ್ಣ ಜೋ ಜೋ.
ಹಿಂಗ ಜೋ ಎಂದು ಜೋಗುವೆ ನೀನೇ ಬಸವಣ್ಣ ಜೋ. ಹುಟ್ಟಿದೆ ಬಾಗೇವಾಡಿ ಅಂಬು ಸ್ಥಳದಲ್ಲಿ, ಮಧುವರ್ಷ ಮಾದಾಲಂಬಿಕೆಯ ಗರ್ಭದಲ್ಲಿ, ಶಿವಮಾತ ಬೆಳೆಸದಕ ಹುಟ್ಟಿದಿನಿ ಅಲ್ಲಿ. ಹಿಂಗ ಘನವರವ ತೋರಿಸಿ ಮಾಡಿದೆ ಲೀಲೆ ಜೋ ಜೋ ಜೋ. ತನುವ ತೊಟ್ಟಿಲ ಮಾಡಿ ಬೈಲ ಕಟ್ಟಿದೆ, ಮನವೆಂಬ ಹಗ್ಗವ ತೊಟ್ಟಿಲ ಕಟ್ಟಿದೆ, ಘನ ಆರೂಢನಾಗಿ ಒಳಗ ಮಲಗಿದೆ. ಹಿಂಗ ನಿನ್ನ ನೆನವಿನೊಳಗ ನೀನೇ ನಿದ್ರೆಗಳದಿ ಜೋ ಜೋ ಜೋ. ಹಸನುಳ್ಳ ಯುವತಿಯರು ಬಂದು ನೆರೆದಾರ, ಅಸಲಾದ ತೊಟ್ಟಿಲ ತಂದು ಕಟ್ಟ್ಯಾರ. ಘನ ಆರೂಢನಾಗಿ ಒಳಗ ಮಲಗ್ಯಾಲ, ಹಿಂಗ ಕುಶಲಾದ ಮೂರುತಿ ತೊಟ್ಟಿಲ ಕಾಕ್ಯಾರ. ಹಿಂಗ ಬಸವ ಬಸವನೆಂದು ಹೆಸರು ಇಟ್ಟಿಹರ ಜೋ ಜೋ. ಹಿಂಗ ಇದು ಹದಿನಾರು ನುಡಿಯನ್ನ ಐತಿ. ಕೊನೆಗೊಂದು ನುಡಿ ಹೇಳ್ತೇನೆ ನಿಮಗ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಪ್ರಮತ ಸಮೂಹಕ್ಕೆ ದಾಸೋಹಗೈದ ಗುರುಲಿಂಗ ಜಂಗಮಕ್ಕೆ ಶಿರಬಾಗಿ ನಡೆದ. ಹಿಂಗ ನೀಲ ಗಂಗಾಂಬಿಕೆಯರು ಮಂಗಳಾರತಿ ಎತ್ತಿ ಜೋ ಜೋ. ಹಿಂಗ ಗಂಗಾ ನೀಲಾಂಬಿಕೆಯರು ಮಂಗಳಾರತಿ ಎತ್ತಿ ಜೋ. ಇದು ಬಸವಣ್ಣವ್ರದೇ. ಇಂಥ ಈ ಜೋಗುಳ ಪದಗಳನ್ನ ಆ ಪುರಾಣ ಬರೆಯುವಾಗ ನಾವು ಬರೆದೇವಿ. ಇದನ್ನು ಯಾರಿಗೆ ಬೇಕು ಅನ್ನೋದನ್ನ ಕೇಳಿದ್ರೆ ನಾವು ಕೊಡ್ತೀವಿ. ಇದು ನಮ್ಮ ರಾವತಪ್ಪನ ಕಡೆ ಆ ಬುಕ್ಕ ಕೊಡ್ತೀವಿ ನಾವು. ಬೇಕಂದ್ರೆ ನಮ್ಮ ಇವ ಅನೌನ್ಸ್ ಮಾಡ್ತಾನೆ, ಯಾರು ನಮ್ಮ ಮಲ್ಲಿಕಾರ್ಜುನ ಹಡಪದ ಹಂಪಣ್ಣ ಶರಣ ಕಲ್ಯಾಣದೊಳಗಿದ್ದ. ಬಸವಣ್ಣನವರ ಅಪ್ಪಟ ಕಾರ್ಯದರ್ಶಿ ಯಾರಂದ್ರ ಹಡಪದ ಅಪ್ಪಣ್ಣ. ಏನ್ ಕಾರ್ಯದರ್ಶಿ? ಬಸವಣ್ಣನವರ ಕಾರ್ಯದರ್ಶಿ ಆಗಿದ್ದರು. ಚಪ್ಪಳ ಹೊಡೆಯರು. ಕಲ್ಯಾಣದೊಳಗೆ ಬಸವಣ್ಣವರು ಭೇಟಿ ಆಗ್ಬೇಕಾಗಿತ್ತಂದ್ರೆ ಮೊದಲ ಹಡಪದ ಅಪ್ಪಣ್ಣನ ಕೇಳಿ ಬಸವಣ್ಣವ್ರ ಬಳಿ ಹೋಗ್ಬೇಕಾಗಿತ್ತು. ಆತ ಕಾರ್ಯದರ್ಶಿ ಆಗಿದ್ದ. ಕಾರ್ಯದರ್ಶಿ ಹಂಗ ಇಲ್ಲಿನೂ ಕಾರ್ಯದರ್ಶಿನೇ ಅದಾನ ಕಾರ್ಯಕ್ರಮ.
ಬಹಳ ಒಳ್ಳೆ ಮನುಷ್ಯ. ಅವ್ರ ಅಣ್ಣ ಶ್ರೀಶೈಲ, ಅಣ್ಣ ಅಂತಮ್ಮ ಅವ ಶ್ರೀಶೈಲ ಕಾರ್ಯದರ್ಶಿ, ಬಹಳ ದೊಡ್ಡ ಶರಣ ತತ್ವದಲ್ಲಿ ಇರ್ತಕ್ಕಂಥವ್ರು. ಈಗ ನೀವು ಹೆಸರಿಟ್ಟಿರಿ, ಅಕ್ಕ ಮಹಾದೇವಿ ಬಹಳ ಚಂದ ಹೆಸರಿಟ್ ಹೆಸರಿಟ್ರಿ ನೀವು. ಆದ್ರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮನ್ಯಾಗ ಹೆಸರಿಡ್ತೀರಿ ನೀವು. ಈಗೀಗ ಆಧುನಿಕ ಹೆಸರು ಬಂದಾವೆ, ಹೌದಲ್ಲ? ಮೊನ್ನೆ ಒಂದು ಊರಿಗೆ ಹೋಗಿದ್ದೆ ಬಿಜಾಪುರಕ್ಕೆ ಮನೆ ಓಪನಿಂಗ್. ಆ ಹುಡುಗಿ ಕೇಳಿದೆವು, ನಿನ್ನ ಹೆಸರು ಏನ ತಂಗಿ? ನನ್ನ ಹೆಸರು ಪಿಣ್ಣಿ ಅಂತ ಹೇಳ್ತಾ ಹುಡುಗಿ. ಕರೆ ಸುಳ್ಳ? ಕರೆನೆ ಕರೆನೆ. ಅವ್ರ ಮನೆಗೆ ಒಬ್ಬನಿಗೆ ಆದಾಗ ಆ ಹುಡುಗಿ ನಿನ್ನ ಹೆಸರು ಏನಾರ ಪಿಣ್ಣಿ ಅಂತ ಹೇಳ್ತು. ಮಾಡ್ಕೊಂಡು ಒಂದ್ ಸಣ್ಣ.